ಎಲ್ಲ ರೈತರಿಗೆ ನಮಸ್ಕಾರ. ನನ್ನ ಹೆಸರು ಬಸವರಾಜ, ಶ್ರೀ ಮೋಹನ್ ಅಗ್ರಿಮಾಲ್ ಚಾನಲ್ನಿಂದ ಮಾತಾಡ್ತಾ ಇದ್ದೀವಿ. ಇವತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಬೀಜ ಬಗ್ಗೆ ತಿಳ್ಕೊಳ್ಳೋಣ ನಮ್ಮ ರೈತರ ತಲೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಅಣ್ಣ. ಪಡೆ ಸಾವಣ.
ಬಡೇ ಸಾಬ್. ಯಾವ ಊರು?
ನಾಗರಾಳಣ್ಣ, ಬಳ್ಳಾರಿ ಜಿಲ್ಲೆ.
ಯಾವ ಜಿಲ್ಲೆ? ಬಳ್ಳಾರಿ ಜಿಲ್ಲೆ. ಬ್ಯಾಡಗಿ ಮೆಣಸಿನ್ಕಾಯಿ ಬೀಜ ಎಷ್ಟು ಎಕರೆ ಹಾಕಿರಿ ನೀವು?
3 ಎಕರೆ ಹಾಕಿವಣ.
3 ಎಕರೆ ಹಾಕಿರ?
3 ಎಕರೆ ಹಾಕಿ ಅದಕ್ಕೆ ಕುರಿ ತಪ್ಪಿಸಿವಣ.
ಅಣ್ಣ, ಬ್ಯಾಸಿಗೆ ಟೈಮಲ್ಲಿ ಏನು ಹಾಕಿರಿ ನೀವು? ಬಯಲು ಭೂಮಿ ನೀರು ಭೂಮಿ ಇದು?
ಬಯಲು ಭೂಮಿ ಅಣ್ಣ.
ಬಯಲು ಭೂಮಿ. ಒಂದು ಎಕರೆ ಎಷ್ಟು ಸೇರು ಬಿತ್ತಿರಿ ಬೀಜ ನೀವು?
ಎಕರೆಗೆ 3 kg ಅಣ್ಣ.
ಎಕರೆ 3 ಕೆಜಿ.
ಮೆಣಸಿನ್ಕಾಯಿ ತರ್ತವು. ಎಕರೆ 3 kg ಮೆಣಸಿನ್ಕಾಯಿ ತರ್ತವು. ಎಕರೆ 3 kg ಅಂದರೆ 9 kg ತರ್ತವು. 3 ಎಕರೆ ಬಿತ್ತು ಅಣ್ಣ.
9 kg ಬೀಜ ತಗೊಂಬಂದು 3 ಎಕರೆ ಹಾಕ್ತಾರೆ.
ಅದ್ರಾಗ ಅದ್ರನ್ನ ಮಿಷಿನ್ಗಾದ್ರೆ ಆಗ್ಬೋದು, ಇಲ್ಲ ನಾವು ಸುಲಿದು ಬೀಜ ಮಾಡ್ಬೋದು. ನಾವು ಸುಲಿದು ಬೀಜ ಮಾಡಿದ್ರೆ ಒಳ್ಳೇದೇ.
ಬೀಜ. ಹಾಂ,
ಯಾಕಂದ್ರೆ ಇದ್ರ ಒಳಗ ಈ ಬೀಜ ಏನು ಮಾಡ್ತೀವಲ್ಲ, ಇದ್ರೊಳಗ ಒಂದು ಮೂಗು ಬಂದಿರ್ತದೆ ಸಣ್ಣಗೆ ಕಾಣದಂಗ. ಅದು ಮಿಷಿನ್ ಏನಂದ್ರೆ ಪವರ್ ಆದ್ರೆ ಆ ಮೂಗುನು ಮುರಿದ್ರನ ಬಿತ್ತನೆ ನಾಟಿಗೆ ಆಗಂಗಿಲ್ಲ, ಸರಿಗೆ ಆಗಂಗಿಲ್ಲ.
ಸರಿ ಆಗಲ್ಲ. ಹಾಂ, ರೈಟ್ ರೈಟ್.
ನಾವು ಮನೆಯಲ್ಲೇ ಇದ್ದು ಇದನ್ನ ಕ್ಲಿಯರ್ ಆಗಿ ತೆಗೆದು ನೀಟಾಗಿ ಅದನ್ನ ಮಾಡಿದ್ರೆ ಬಹಳ ಚಲೋ ಇರುತ್ತಣ್ಣ.
ಚಲೋ ಇರುತ್ತೆ.
ಒಂದು ಬೀಜ ಫೇಲ್ ಆಗಂಗಿಲ್ಲ. ಮಿಷಿನ್ ಆದ್ರೆ ಫೇಲ್ ಆಗ್ತಾಣ, ಅದು ಮೂಗು ಮುರಿದ್ರೆ ನಾಟಿಗೆ ಆಗಂಗಿಲ್ಲ. ಹಾಂ, 4 ಸರಿ ಹೊಡೆದೀವಣ್ಣ.
ಅಣ್ಣ, ಎಣ್ಣೆ ಎಷ್ಟು ಸರಿ ಹೊಡೆದಿರಿ? 4 ಸರಿ. ಸೊತು ಒಂದು ಸರಿ.
ಒಂದು ಸತ್ಲಾಕಿ ಅಣ್ಣ, ಒಂದು ಸತ್ಲಾಕಿ. ವರ್ಷ ಮಳೆ ಇಲ್ಲ ಅಣ್ಣ ಜಾಸ್ತಿ. ಗೊಬ್ಬರ ಹಾಕಕ ಸೊತ್ತು ಹಾಕಕ ಮಳೆ ಇಲ್ಲ.
ಅಣ್ಣ, ಒಂದು ಎಕರೆಗೆ ಖರ್ಚು ಎಷ್ಟು ಬರುತ್ತೆ ಇದು?
ಎಣ್ಣೆ ಖರ್ಚು 40,000 ಬಂತಣ್ಣ.
40,000. 3 ಎಕರೆ 40,000 ಬರುತ್ತೆ.
3 ಎಕರೆ 40,000 ಬಂತ.
ಸತು ಆದರೆ
ಸೊತ್ತು ಒಂದು ಸತ್ಲ ಹಾಕಿನಣ್ಣ, ಅದೊಂದು 10,000 ಬಂದ, 10,000 ಬಂದತಣ್ಣ.
10,000. ಎಕ್ಸ್ಟ್ರಾ ಖರ್ಚುಗಳು ಏನು ಬಂದವ?
ಎಷ್ಟ್ರ ಖರ್ಚು ಏನಿಲ್ಲ ಅಣ್ಣ, ಕುಂಟೆ ಹೊಡೆಯೋದು
ಲೇಬರ್ ಖರ್ಚುಗಳು.
ಖರ್ಚು ಅಷ್ಟೇ ಅಣ್ಣ. ಒಂದು ಕುಂಟೆ ಹೊಡೆಯೋದು ಮಾಮೂಲು ಕಳೆ, ಒಂದುವರೆ ಕಳೆತಿದ್ವಿ ಅಷ್ಟೇ.
ಈ ಬೀಜ ಎಲ್ಲಿ ತೊಗೊಂಡ್ ಬಂದಿರಿ ಹೋದ ವರ್ಷ?
ಇಲ್ಲೇ ಊರಲ್ಲೇ ಬೆಳೆದಿದ್ರಣ್ಣ.
ಊರಲ್ಲೇ.
ಊರಲ್ಲಿ ಬಯಲು ಹೊಲ ಬೆಳೆದಿದ್ರು.
ಹ್ಞೂ
ಬಯಲಲ್ದಳು ತಮ್ಮಂದು ನಾವು ಎಲ್ಲ ಹೇಳ್ತಾರಲ್ಲ, ಬಯಲಲ್ದಳು ಇಡ್ಬೇಕು ಬೇಸ್ ಬೆಳಿತೇವೆ ಅಂತ ಹೇಳಿದ್ರಣ್ಣ.
ಹ್ಞೂ.
ಅದೇ ನಾವು ಅದೇ ಥರ ಅದೇ ಫಾಲೋ ಮಾಡಿ ಬಯಲಲ್ಲೂ ತಂದು ಬಿತ್ತಿದ್ವಣ್ಣ.
ಬ್ಯಾಡಗಿ ಮೆಣಸಿನ್ಕಾಯಿ ಬೀಜಕ್ಕ, ಬೈಲೋಲಕ್ಕ ಬೀಜಕ್ಕ, ಆದ್ಮೇಲೆ ನೀರ್ಕಟ್ಟೆ ಬೀಜಕ್ಕ ಡಿಫ್ರೆಂಟ್ ಏನಿರ್ತಾವಣ್ಣ?
ಏನಿಲ್ಲಣ್ಣ, ಇದು ಏನೈತಲ್ಲ ಬಯಲಲ್ದಳ ಕಾಯಿ, ನಾವೇನಾದ್ರೆ ಬಯಲಲ್ದ ಕಾಯಿ ಎಲ್ಲಿ ನೀರು ಕಟ್ಟಿರೋದಲ್ಲ ಅವ್ರ ತಲ್ಲಿ ತಂದು ಬಿತ್ತನೆ ಹೊಲಕ್ಕೆ ಬಿತ್ತನೆ ಮಾಡಿದ್ರೆ ಮಳೆಗಾಲದಾಗೆ ಕಾಯಿ ಸೆಟ್ ಆಗುತ್ತಣ್ಣ.
ಕಾಯಿ ಸೆಟ್ ಆಗುತ್ತೆ.
ಮಳೆ ಬಂದ ತಕ್ಷಣ ಮಳೆಗಾಲದಾಗೆ ಕಾಯಿ ಸೆಟ್ ಆಗ್ತತೆ. ಇದಕ್ಕೂ ಕಾಪುನು ಜಾಸ್ತಿ. ಯಾವ್ದಕ್ಕ? ಬಯಲಲ್ದಳ ಕಾಯಿಗೆ.
ಅಣ್ಣ, ನೀರ್ ಕಟ್ಟಿದದಕ್ಕ ನೀರ್ ಕಟ್ಲಾರದಕ್ಕ ಡಿಫ್ರೆಂಟ್ ಏನಿರ್ತಣ್ಣ ಬೀಜ?
ನೀರು ಕಟ್ಟಾರ್ದಕ್ಕೆ ನೀರು ಕಟ್ಲಾರ್ದಕ್ಕೆ ಏನಂದ್ರೆ ಇದು ಮುದುರು ಜಾಸ್ತಿ ಇರ್ತದ. ಇದು ಕಾಯಿ ಗಟ್ಟಿ ಇರ್ತತೆ. ಕಾಯಿ ಬಂದು ಡಬಣ ಇದ್ದಂಗೆ, ಇದು ತೂಕನ ಇರ್ತದ, ಡಬಣ ಇದ್ದಂಗೆ ಇರ್ತಣ. ಒಂದು ಜಲ್ಲೆ ಮೆಣಸಿನಕಾಯಿ 10 kg ಬರ್ತದೆ ಇದು. ಅದೇ ನೀರ್ ಕಟ್ಟಿದ್ದಾದ್ರೆ ಒಂದೂವರೆ ಜಲ್ಲೆ ಆದ್ರೆ 10 kg ಬರ್ತದೆ.
ಒಂದೂವರೆ ಜಲ್ಲ 10 kg.
10 kg ಬರ್ತದೆ ಇದು. ಒಂದೇ ಜಲ್ಲೆ 10 kg ಬರ್ತದೆ ಇದು.
10 kg ಬರುತ್ತೆ.
10 kg ಇದು ಡಬಣ ಇದ್ದಂಗೆ ಅಣ್ಣ ಕಾಯಿದು. ಯಾಕಂದ್ರೆ ಹೊರಭೂಮಿ ಬೀಜದಲ್ಲ ಸ್ವಲ್ಪ ಶೈನಿಂಗ್ ಹಂಗೆ ಐತಿ, ಕಾಯಿನೂ ಹಂಗೆ ಐತಿ. ಪರವಾಗಿಲ್ಲ ಅಣ್ಣ, ಭಾಳ ಬೇಡಿಕೆ ಐತಿ ಅದಕ್ಕೆ. ಎಲ್ಲ ಊರಲ್ಲಿ ನಮ್ಮೂರಲ್ಲಿ ನಮಗೆ ಬೇಕು ನಿಮಗೆ ಬೇಕು ಅಂತ ಇದಾರೆ. ಅದನ್ನ ಎಲ್ಲ ತಲೆ ಕೇಳ್ತಾ ಇದಾರೆ. ಸುಳ್ಬಾಯಿ ಅವರು ಒಯ್ದಾರ, ಇಲ್ಲಿ ಹಾಲಿವಿಯಿಂದ ಒಯ್ದಾರ, ರಾರವಿ ಒಯ್ದಾರ, ಇವು ಮೆಣಸಿನ್ಕಾಯಿನ ಇನ್ನ ಇದಾವಣ.
ಒಂದು 4-5 ಕ್ವಿಂಟಲ್ ಅದಾವ.
ಇನ್ನೂ ಒಂದು ಪ್ರಶ್ನೆ ಅಣ್ಣ ನಿನಗೆ. ಕೆಲವು ಜನ ರೈತರು ಹಳ್ಳಿಗಳಲ್ಲಾಗಲಿ ಇನ್ನು ಪಕ್ಕ ಹಳ್ಳಿಗಳಲ್ಲಾಗಲಿ ಧಾರವಾಡ, ಹುಬ್ಬಳ್ಳಿ, ಬ್ಯಾಡಗಿಲಿದ್ದ ತರ್ತಾರಲ್ಲ ಬೀಜ, ಆ ಬೀಜಕ್ಕ ಇಲ್ಲಿ ಹಳ್ಳಿಗಳಲ್ಲಿ ಬೆಳೆದಂಥ ಬೀಜಕ್ಕ ಡಿಫ್ರೆಂಟ್ ಏನಿರುತ್ತೆ?
ಅಲ್ಲಿ ಬೀಜ ನಾವು ನೋಡಂಗಿಲ್ಲ. ಅವರು ಯಾರ ತಂದು ಮಾರ್ತಾರಂದ್ರೆ ಅವ್ರು ವ್ಯಾಪಾರಕ್ಕೆ ಮಾರ್ಬೋದು. ಅವನು ಒಳ್ಳೇನಿರ್ಬೋದು, ಕೆಟ್ಟವ್ರು ಇರ್ಬೋದು. ಅವರು ವ್ಯಾಪಾರಸ್ಥರು, ಅವರು ದುಡ್ಡುಗೋಸ್ಕರ ನೀರು ಕಟ್ಟಿದ್ವು ತಂದು ಇವು ನೀರು ಕಟ್ಟಿಲ್ಲ ಅಂತ ಮಾರ್ಬೋದು. ಆದ್ರೆ ರೈತರು ಹಂಗಲ್ಲ. ಅವ್ನ ರೈತರು ಬಾಧ ನೋವು ಗೊತ್ತಿರ್ತದೆ ಅವನಿಗೆ. ಈಗ ನಾನು ಮೋಸ ಮಾಡಿದ್ರೆ, ನೀರ್ ಕಟ್ಟಿದ್ದು ತಂದು ನೀರ್ ಕಟ್ಟಲಾರ್ದು ಅಂತ ಕೊಟ್ಟು ಮೋಸ ಮಾಡಿದ್ರೆ ಅವನು 360 ದಿವಸ ಬೆಳೆಸ್ತಾನ. ಒಂದ್ ವರ್ಷ, ಒಂದ್ ವರ್ಷ ಅದಕ್ಕೆ ಅದ್ರ ಮೇಲೆ ಎಂಟು ಮಕ್ಕಳ ಜೀವನ ಇರ್ತದೆ. ಆ ಜೀವನನ ನಾವು ಆ ಸಾಪಣಿ ನಮಗೆ ತಗಲ್ತದ. ರೈತರು ಮಾತ್ರ ಯಾವತ್ತೂ ಮೋಸ ಮಾಡಂಗಿಲ್ಲ. ಯಾವ್ದಕ್ಕೋಸ್ಕರ ಇದು ಮೆಣಸಿನಕಾಯಿ ಬೈಲಲ್ದು ಬೈಲಲ್ದು ಅಂತ ಹೇಳ್ತಾನ, ಇವು ನೀರ್ ಕಟ್ಟಿದ್ವು ನೀರ್ ಕಟ್ಟಿದ್ವು ಅಂತ ಹೇಳ್ತಾನ. ಇದಕ್ ಮಾತ್ರ ಮೋಸ ಮಾಡಿದ್ರೆ ಊರೊಳವ್ರು ಸುಮ್ಕಿರಂಗಿಲ್ಲ. ಏ ದಡ್ಡ, ಮೋಸ ಮಾಡಬಾರ್ದಪ್ಪ, ನೀರ್ ಕಟ್ಟಿದ್ವಲ್ಲ, ನೀರ್ ಕಟ್ಟಿ ನೀನ್ ಬೇಡಿಕೆ ಕೇಳು, ನೀರ್ ಕಟ್ಲಾರ್ದು ಮಾರು ಅಂತ ಹೇಳ್ತಾರ.
ಇನ್ನೂ ಒಂದಣ್ಣ, ನೀರ್ ಕಟ್ಟಿದದಕ್ಕ ನೀರ್ ಕಟ್ಲಾರದಕ್ಕ ಕಾಯಿ ಹೆಂಗ ಕಂಡುಹಿಡಿಬೋದು ರೈತರು?
ಕಂಡಿಡೋದೇನಿಲ್ಲಣ್ಣ, ಇದು ಮುದುರು ಬೇರೆ ಇರ್ತದಣ್ಣ. ಇದು ಮುದುರು ಬೇರೆ ಇರ್ತದೆ,
ನೀರ್ ಕಟ್ಲಾರ್ದ ಮುದುರು ಬೇರೆ ಇರುತ್ತೆ. ಕಾಯಿ ಕ್ವಾಲಿಟಿ ಆಗ್ಲಿ
ಕ್ವಾಲಿಟಿ ಹಂಗೆ ಇರ್ತತೆ, ಮುದುರು ಇರ್ತತೆ. ಇದು ಜಲ್ದಿ ಮುರಿಯಂಗಿಲ್ಲ ಅಣ್ಣ. ಹಿಂಗ ಅಂದ್ರೆ ಇದು ಮುರಿಯಂಗಿಲ್ಲ, ಇದು ಕಾಯಿ ಮುರಿಯಂಗಿಲ್ಲ ಗಪ್ಪನ.
ಇದು ಮುರಿಯಲ್ಲ.
ಅದು ನೀರ್ ಕಟ್ಟಿದ್ದು ಮುರಿತೈತೆ ಅಣ್ಣ, ಅದು ಮುರಿತೈತೆ.
ಮುರಿತೆ. ಅದಕ್ಕೆ ಇದಕ್ಕೆ ಡಿಫ್ರೆಂಟ್ ಇರ್ತಾವ.
ಡಿಫ್ರೆನ್ಸ್ ಇರ್ತದೆ.
ನಿಮ್ ಭೂಮಿ ಕರೆ ಭೂಮಿನಾ ಕೆಂಪು ಭೂಮಿನಾ?
ಇಲ್ಲ, ಕರೆ ಭೂಮಿ ಅಣ್ಣ, ಗೊರ್ಸು ಗೊರ್ಸು ಮಿಕ್ಸ್ ಐತೆ ಅಣ್ಣ, ಕರೆ ಭೂಮಿ.
ಕರೆ ಭೂಮಿ. ಅಂದ್ರೆ 3 ಎಕರೆ ಎಷ್ಟು ಕ್ವಿಂಟಲ್ ಆಗ್ತಾವ?
ಎಕರೆ 3 ಕ್ವಿಂಟಲ್ ಮಾತಣ್ಣ.
3 ಕ್ವಿಂಟಲ್. ಒಂದ್ ಎಕರೆ 3 ಕ್ವಿಂಟಲ್ ಅಂದ್ರೆ 3 ಎಕರೆ 9 ಕ್ವಿಂಟಲ್ ಬಯಲು ಭೂಮಿ ಬಂದತೆ.
9 ಕ್ವಿಂಟಲ್, 9 ಕ್ವಿಂಟಲ್ ಆಗುತ್ತಣ್ಣ.
ಕ್ವಿಂಟಲ್ ಬಂದತೆ. ಇನ್ನೂ ಒಂದಣ್ಣ, ರೇಟ್ ಹೆಂಗ್ ಹೋಗ್ತಾ ಇದಾವು?
ಇದು 80,000 ರೂಪಾಯಿ ಹೋಗುತ್ತಣ್ಣ.
1 ಕ್ವಿಂಟಲ್ 80,000.
80,000 ಹೋಗುತ್ತೆ. ಅದ ನೀರು ಹಾಕಂಗಿಲ್ಲ ಅಣ್ಣ, ಡ್ರೈ ಮಾಲ್ ಕೊಡ್ಬೇಕು.
ಡ್ರೈ ಮಾಲ್.
ಹಾಂ,
1 ಕೆಜಿ ಎಷ್ಟು ಮಾರ್ತಾ ಇದ್ರಿ ನೀವು?
800 ರೂಪಾಯಿ ಮಾಡ್ತಾ ಇದೀವಿ ಅಣ್ಣ. ಅಂದ್ರೆ ನೀರು ಏನೋ ಹಾಕಂಗಿಲ್ಲ ಅಣ್ಣ, ಒಣವೆಲ್ಲ ಅಣ್ಣ.
ನೀರ್ ಹಾಕ್ಲಂಗ ಒಣವು. 1 ಕ್ವಿಂಟಲ್ ಅಂದ್ರೆ 80,000 ತನಕ ಮಾರ್ತಾ ಇದ್ರಿ.
ಹಾಂ, 80,000 ತನಕ ಮಾಡ್ತಾ ಇದೀವಿ ಅಣ್ಣ.
ಇಲ್ಲಿ ಪಕ್ಕೆಲ್ಲ ರೈತರು ಕೇಳ್ತಾ ಇದಾರೆ ಅವಲ್ಲೇ.
ಹಾಂ, ಕೇಳ್ತೀವಿ, ಒಯ್ದಾರಣ್ಣ ಭಾಳಷ್ಟು. ಅವಲ್ಲಿ 1 ಕ್ವಿಂಟಲ್ ಮೇಲೆ ಒಯ್ದಾರಣ್ಣ ಊರಲ್ಲಿ. ಇನ್ನು ನಾವು ಕೊಟ್ಟಿಲ್ಲ ಅಣ್ಣ, ಮಳೆ ಬರಲ್ಲ ಅದು ಇರಲ್ಲ ಅನ್ಕೊಂತ ಇದಾರಣ್ಣ ಅವರು. ಅದೇನಿಲ್ಲ, ಹೋಗ್ಬಿಡ್ತಾವಣ್ಣ, ಇರಂಗಿಲ್ಲ.
ಇರಂಗಿಲ್ಲ ಅಣ್ಣ. ಈ ಕಾಯಿ ಹೆಂಗೆ ಡಿಫ್ರೆಂಟ್ ಇರುತ್ತೆ ಅದಕ್ಕಾಗ್ಲಿ ಇದಕ್ಕಾಗ್ಲಿ?
ಬೈಲಲ್ದ ಕಾಯಿ ಏನೈತಲ್ಲಣ್ಣ, ಅದು ಮುರಿಯಂಗಿಲ್ಲ ಜಲ್ದಿ. ಹಿಂಗಂದ್ರೆ ಜಲ್ದಿ ಮುರಿಯಂಗಿಲ್ಲ, ಇದು ಮುರಿಯಂಗಿಲ್ಲ.
ಜಲ್ದಿ ಮುರಿಯಲ್ಲ.
ಆದ್ರೂ ಕಾಯಿ ಗಟ್ಟಿ ಬರ್ತದ, ಡಬ್ಬಣ ಡಬ್ಬಣ ಇದ್ದಂಗಣ್ಣ ಕಾಯಿ. ಇದೇನೈತಲ್ಲ ಒಳ್ಳೆ ಡಬ್ಬಣ ಡಬ್ಬಣ ಇದ್ದಂಗೆ ಇರ್ತಾನ ಕಾಯಿ, ಏನಾಗಂಗಿಲ್ಲ. ಅದು ಏನಿರ್ತದಲ್ಲ, ನೀರು ಬಿಟ್ಟ ಕಾಯಿ ಬಹಳ ಜಂಪು ಬರ್ತಣ. ಅದು ನೀರು ಹೊಲಕ್ಕೆ ಬಿಟ್ಟಿರ್ತಾರಲ್ಲ, ಅದು ಜಂಪು ಬರ್ತತೆ. ಅದು ಜಾಸ್ತಿ ಏನನ್ನ ಫೋರ್ಸ್ ಮಾಡೋದು ಕಟ್ಟಾಗುತ್ತಣ್ಣ. ಇದು ಕಟ್ಟಾಗಂಗಿಲ್ಲ. ಇದು ಆದ್ರೆ ಕಾಯಿ ನೋಡಿ ಕಂಡಿಡ್ಬೋದು.
ಇನ್ನೂ ಒಂದಣ್ಣ, ಒಂದು ಕಾಯಲ್ಲಿ ಬೀಜ ಎಷ್ಟಿರ್ತಾವೆ ಇದರಲ್ಲಿ?
120ರಿಂದ 130ರವರೆಗೆ ಇರ್ತಣ್ಣ.
120ರಿಂದ 130.
130, 135ವರೆಗೆ ಇರ್ಬೋದು. 100ಲಿದ್ದ ಸ್ಟಾರ್ಟ್ ಅಣ್ಣ ಮೇಲೆ.
100ರಿಂದ ಸ್ಟಾರ್ಟ್.
ಮೇಲೆ 100 ಒಳಗಂತ ಯಾವ್ದು ಇರಂಗಿಲ್ಲ.
ನಮಸ್ಕಾರ ನಂಗೆ.
ನಮಸ್ಕಾರ ಅಣ್ಣ.